ನಮಸ್ತೆ ಗೆ ಸ್ವಾಗತ ರೈತ ಕುಟುಂಬಗಳಿಂದ ಎಳ್ಳು ಅಮಾವಾಸ್ಯೆ ಸಂಭ್ರಮ ಆಚರಣೆ ಜೋರಾಗಿತ್ತು ಕೊಪ್ಪಳದಲ್ಲಿ ಎತ್ತುಗಳನ್ನು ಶೃಂಗರಿಸಿಕೊಂಡು ಹೊಲಕ್ಕೆ ತೆಳಿದ ರೈತರು ಇನ್ನೊಂದು ಕಡೆ ಭೂತಾಯ ಪೂಜೆಯಲ್ಲಿ ತೊಡಗಿರುವ ಮಹಿಳೆಯರು ಮತ್ತೊಂದು ಕಡೆ ಕುಟುಂಬಸ್ಥರು ಸ್ನೇಹಿತರು ಸೇರಿ ಜಮೀನಿನಲ್ಲಿ ರೈತರು ಊಟ ಮಾಡುತ್ತಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ರುದ್ರಪ್ಪ ಕೋಳೂರ ಇವರು ತಿಳಿಸಿದ್ದಾರೆ ಎಸ್ ಈ ದೃಶ್ಯಗಳು ಕಂಡುಬಂದದ್ದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಎರೆಹಂಚುನಾಳ ಗ್ರಾಮದಲ್ಲಿ ರೈತ ಕುಟುಂಬದ ಕೃಷಿಕರಿಗೆ ಬಹುದೊಡ್ಡ ಹಬ್ಬ ಅಂದರೆ ಎಳ್ಳು ಅಮವಾಸ ಎಲ್ಲೆಲ್ಲಿಯೂ ವೃದ್ಧಿಸಲಿ ಅಂತ ಅನ್ನ ನೀಡುವ ಭೂಮಾತೆಗೆ ಪೂಜೆ ಸಲ್ಲಿಸಿ ನೈವೇದ್ಯ ರೂಪದಲ್ಲಿ ಚೆರಗ ಚೆಲ್ಲುವ ಹಬ್ಬ ಆಧುನಿಕತೆಯ ಭರಾಟೆಯಲ್ಲಿಯೂ ಕೂಡ ಗ್ರಾಮೀಣ ಸೊಗಡಿನ ಹಬ್ಬಗಳೆಂದರೆ ಅನ್ನದಾತರು ಮರೆತಿಲ್ಲ ಪ್ರತಿ ವರ್ಷಕ್ಕೆ ಒಮ್ಮೆ ಬರುವ ಎಳ್ಳು ಅಮವಾಸ್ಯ ದಿನದಿಂದ ಚರಗ ಚೆಲ್ಲುವ ಹಬ್ಬಕ್ಕೆ ಮಹಿಳೆಯರು ತಮ್ಮ ಹೊಲದಲ್ಲಿ ಮೈತುಬಿದ ಬೆಳೆಗಳಿಗೆ ಮತ್ತು ಬನ್ನಿ ಮರಕ್ಕೆ ಪಾಂಡವರಿಗೆ ಪೂಜೆ ಸಲ್ಲಿಸುತ್ತಾರೆ ಬೆಳಿಗ್ಗೆ ಕುಟುಂಬಸ್ಥರು ಸ್ನೇಹಿತರೊಂದಿಗೆ ಚಕ್ಕಡಿಯಲ್ಲಿ ಟ್ರಾಕ್ಟರ್ನಲ್ಲಿ ಹೊಲೆಗಳಿಗೆ ತೆರಳಿ ಭೂಮಾತಿಗೆ ಸೀರೆ ಅರ್ಪಿಸಿ ತಾವು ತಂದಿದ್ದ ವಿವಿಧ ಸ್ನೇಹಿ ಪದಾರ್ಥದ ಬಾನದ ನೈವೇದ್ಯವನ್ನ ಬೆಳೆಗಳಿಗೆ ಚರಗ ಚೆಲ್ಲುವ ಮೂಲಕ ಚರಗದ ಎಳ್ಳು ಅಮವಾಸ್ಯ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದ್ದಾರೆ ಬಂದು ಜಗದವರು ಒಟ್ಟಿಗೆ ಸೇರಿ ಉತ್ತರ ಕರ್ನಾಟಕದ ವಿಶಿಷ್ಟ ಮತ್ತು ಸ್ವಾದಿಷ್ಟ ಭಾರಿ ಭೋಜನ ಸವಿದು ಸಂಭ್ರಮಿಸಿದ್ರು ಇನ್ನು ಎಳ್ಳು ಅಮಾವಾಸ್ಯೆಯಲ್ಲಿ ಉತ್ತರ ಕರ್ನಾಟಕದ ಅಡುಗೆ ವಿವಿಧ ಸಿಹಿ ಪದಾರ್ಥಗಳು ಸೇರಿ ಬಗೆ ಬಗೆಯ ಚರಗದ ಹಬ್ಬಕ್ಕಾಗಿ ವಿಶೇಷ ಸಜ್ಜೆಗಳು ಬಜ್ಜಿ ಮಿರ್ಚಿ ಪುಂಡಿ ಪಲ್ಯೆ ಮಡಿಕೆ ಕಾಳು ಪಲ್ಯೆ ಹೆಸರು ಕಾಳು ಪಲ್ಯೆ ಬದನೆಕಾಯಿ ಪಲ್ಯೆ ಹುರುಣದ ಹೋಳಿಗೆ ಶೇಂಗಾ ಹೋಳಿಗೆ ಎಳ್ಳು ಹೋಳಿಗೆ ಕರಿಗಡಬು ಖಡಕ್ ಜೋಳದ ರೊಟ್ಟಿ ಖಡಕ್ ಸಜ್ಜಿ ರೊಟ್ಟಿ ಕರೆದಿರುವ ಖಡಕ್ ಜೋಳದ ರೊಟ್ಟಿ ಶೇಂಗಾ ಹಿಂಡಿ ಕಡಲೆ ಹಿಂಡಿ ಗುರುಳು ಹಿಂಡಿ ಮೊಸರು ವಿವಿಧ ಚಟ್ನಿ ಚಿತ್ರಾನ್ನ ಬಿಳಿ ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಸಾಂಬಾರು ಹಪ್ಪಳ ಸೊಂಟಿಗೆ ಹೀಗೆ ಬಾಯಲ್ಲಿ ನೀರುಳಿಸುವ ಭಾರಿ ಭೋಜನವನ್ನ ಮನೆಯವರು ಸಂಬಂಧಿಗಳು ಬೀಗರು ಬೆಜ್ಜರು ಆತ್ಮೀಯ ಸ್ನೇಹಿತರೊಂದಿಗೆ ಸೇರಿಕೊಂಡು ಹೊಲದಲ್ಲಿ ಇರುವ ಬನ್ನಿ ಮರದ ನೆರಳಲ್ಲಿ ಕುಳಿತು ಬಗೆ ಬಗೆಯ ಸಿಹಿ ಭೋಜನ ಸವಿದು ತೃಪ್ತಿ ಪಡ್ತಾರೆ ಇನ್ನು ಈ ಹಬ್ಬ ಸುಖ ಶಾಂತಿ ಮತ್ತು ಸಮೃದ್ಧಿಯ ಸಂಕೇತವಾಗಿ ಆಚರಿಸಲಾಗುತ್ತೆ ನೇಲ ಯೋಗಿಗಳು ಅಂತೂ ಖುಷಿ ಖುಷಿಯಿಂದ ಭೂಮಾತೆಗೆ ಪೂಜಿಸಿ ಸಂಭ್ರಮ ಪಡ್ತಾರೆ ಆಧುನಿಕತೆಯ ಬರಾಟೆಯಿಂದ ಹಬ್ಬ ಹರಿದಿನಗಳು ಕಡಿಮೆಯಾಗ್ತಾ ಇರುವ ದಿನದಲ್ಲಿ ವಿಶಿಷ್ಟವಾದ ಚೆರೆಗ ಚೆಲ್ಲುವ ಎಳ್ಳು ಅಮಾವಾಸ್ಯೆ ಕೃಷಿಕರ ಹಬ್ಬ ಎಲ್ಲರನ್ನ ಹಿಡಿದಿಟ್ಟಿದೆ ಆದರೂ ಏನೇ ಇರಲಿ ವರ್ಷಕ್ಕೊಮ್ಮೆ ಎಲ್ಲವನ್ನ ಮರೆತು ಹೀಗೆ ಮನೆಯವರು ಬಂತು ಬಾಂಧವರು ಬೀಗರು ಬೀಜರು ಆತ್ಮೀಯ ಸ್ನೇಹಿತರು ಮತ್ತು ಗೆಳೆಯರೊಂದಿಗೆ ಹೊಲದಲ್ಲಿ ಕುಳಿತು ರುಚಿ ರುಚಿ ಭೋಜನ ಸವಿಯುವುದು ನಮಗೆ ಖುಷಿ ವಿಚಾರವಾಗಿದೆ ಎಂದು ಅನಿಸ್ತಾ ಇದೆ ಎಂದು ಹೇಳಿದ್ದಾರೆ ಕೊಟ್ಟ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಉತ್ತರ ಕರ್ನಾಟಕದಲ್ಲಿ ವಿಶೇಷ ಹಬ್ಬ ಅಂದರೆ ನಮ್ಮ ಗೆಳಮಹಿ ರೈತರಿಗೆ ನಮ್ಮ ಏಳಮಹಿ ಏನಪ್ಪ ಅಂತಂದ್ರೆ ಒಂದು ರೈತರಿಗೆ ಗಂಡುಮಕ್ಳಿಗಾತು ಒಂದು ಮಹಿಳೆಯರಿಗಾತು ಭಾಳ ವಿಜೃಂಭಣೆಯಿಂದ ಈ ಹಬ್ಬನ ಆಚರಣೆ ಮಾಡ್ಕೊಂತ ಹಿಂದೂ ಹಿರಿಯರ ಆಚರಣೆ ಮಾಡ್ಕೊಂತ ಬಂದರೆ ರಾಮಾದ್ರೂ ಇವತ್ತಿಗೆ ಎಲ್ಲ ದೇವ್ರಿಗೂಗಳನ್ನು ಪೂಜೆ ಸಲ್ಲಿಸಿ ಮತ್ತು ನಾವು ಭೂಮಿಗೆ ಬಂದು ಭೂಮಿಗೆ ತಾಯಿಗೆ ಬನ್ನಿ ಗಿಡಕ್ಕೆ ಬಂದು ಬನ್ನಿ ಗಿಡಕ್ಕೆ ಚೀರಿ ಉಡಿಸಿ ಒಂದು ಕ ಐದು ಕಾಲು ಪಾಂಡವರು ಹುಡುಕಿ ತಂದು ಬನ್ನಿ ಗಿಡಕ್ಕೆ ಇಟ್ಟು ಬನ್ನಿ ಗಿಡದ ಆ ಪಾಂಡವರಿಗೆ ಪೂಜೆ ಮಾಡಿ ಹುಲಿಗ ತೆಲಂಬರಿಗೆ ಈ ತಂದಂಥ ನೈವೇದ್ಯ ಪೂಜೆ ಸಲ್ಲಿಸಿ ಅವು ಅದೇ ನೈವೇದ್ಯನೇ ಎಲ್ಲ ಮಿಶ್ರಣ ಮಾಡಿ ನಾವು ಹುಲಿಗೋ ಚಲಂಬರ್ಗಿ ಎನ್ನುವ ಮೂಲಕ ನಾವೊಂದು ಏಳಮಸಿ ಆಚರಣೆ ಮಾಡೋ ಸಂಪ್ರದಾಯ ಪ್ರಕಾರ ನಾವು ಇವತ್ತಿಗೆ ಅದನ್ನು ಉಳಿಸ್ಕೊಂಡು ಬಂದಿದ್ದೇವೆ ಮುಂದಾದ್ರೂ ಉಳಿಸ್ಕೊಂಡು ಹೋಗೋಂಥ ಪದ್ಧತಿ ಬರ ಇರಲಿ ಅರ ಇರಲಿ ಮಾಡೋಂಥ ಸಂದರ್ಭ ನಾವು ಇವತ್ತಿಗೆ ಮಾಡಿಕೊಂಡು ಈ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ಮನವಿ ಮಾಡಿದೆ ಈ ವರ್ಷ ಎಂಟು ವರ್ಷ ಏಳಮಸಿ ಯಾವ ಥರ ಹಿರಿಯರು ಮಾಡ್ಕೊಂತ ಬಂದಿದ್ರು ಆ ಥರ ನಾವು ಎಳ್ಳಮಾಸಿ ಈಗ ನಾವು ಸಣ್ಣರಾದರೂ ಚಿಂತೆ ಇಲ್ಲ ಆ ಏರಿಯಾರ ಪದ್ಧತಿ ನಾವು ಬಿಟ್ಟಿಲ್ಲ ಇಲ್ಲ ರೀ ಈಗ ವರ್ಷ ನಾವು ಕಾಯಿಮು ಹಿಂದ್ ಏರಿಯರು ಎತ್ತ ಚಕ್ಕಿ ಬಂಡಿ ಉಡ್ಕೊಂಡು ಬರೋರು ಈಗ ಕೃಷಿ ಯಂತ್ರ ಆಗಿ ಟ್ಯಾಕ್ಟ್ರಿ ವ್ಯಾಲಿ ಬರೋದು ಟ್ಯಾಕ್ಟ್ರಿ ತಗೊಂಬಂದು ಹೋಗೋದು ಎಲ್ಲ ದೇವ್ರ ಪೂಜೆ ಮಾಡ್ಕೊಳೋದು ಪದ್ಧತಿ ಪ್ರಕಾರ ನಾವು ಎಲ್ಲ ಊರಿನವ್ರನ್ನ ಕರೆಸ್ಕೊಂಡು ಚರ್ಗ ನಾವು ಇಲ್ಲಿ ಹೊಲದಲ್ಲಿ ಊಟ ಮಾಡಿ ಹೋಗ್ತಾ ಇದ್ದೇವ್ರಿ ಈ ಸಂದರ್ಭದಲ್ಲಿ ಹಲವರು ಉಪಸ್ಥಿತರಿದ್ದರು ಎಚ್ಎಇ ನ್ಯೂಸ್